ಜಿಎಸ್ಟಿಗೆ ಹೆದರಿ ಸಣ್ಣ ವ್ಯಾಪಾರಿಗಳಿಂದ ಯುಪಿಐ ಹಿಂದೇಟು! ಬೆಂಗಳೂರು ನಗರದಲ್ಲಿ ಈಗ ಹೊಸ ಚರ್ಚೆ. ಯುಪಿಐ ಪೇಮೆಂಟ್ ಮಾಡೋಕೆ ಕೇಳಿದ್ರೆ ಕೆಲವರು ಕ್ಯೂಆರ್ ಕೋಡ್ ತೋರಿಸೋದೇ ಇಲ್ಲ. ಸಾಕಷ್ಟು ಜನ ಸಾಕಷ್ಟು ಸಣ್ಣ ಅಂಗಡಿಗಳಿಗೆ, ಬೇಕರಿ, ಚಹಾ ಅಂಗಡಿ, ಜ್ಯೂಸ್ ಕೌಂಟರ್, ತರಕಾರಿ ಅಂಗಡಿ ಈಗ ಜಿಎಸ್ಟಿ ನೋಟಿಸ್ ಬಂದಿರುವುದರಿಂದ ವ್ಯಾಪಾರಿಗಳು ಯುಪಿಐ ಸ್ವೀಕರಿಸಲು ಹಿಂದೆ ಸರಿತಿ ಸರಿಯುತ್ತಿದ್ದಾರೆ. ಮೊದಲು ಡೆಸ್ಕ್ ಮೇಲೆ ಇದ್ದ ಕ್ಯೂಆರ್ ಕೋಡ್ಗಳು ಈಗ ಗೋಡೆಯಿಂದ ಮರೆಯಾಗುತ್ತಿವೆ. ಗ್ರಾಹಕರು ಕೇಳಿದರೆ ಮಾತ್ರ ತೋರಿಸುತ್ತಿದ್ದಾರೆ. ಜಿಎಸ್ಟಿ ನೋಂದಣಿ ಇಲ್ಲದೆ ಲಕ್ಷಾಂತರ ರೂಪಾಯಿಗಳ ನೋಟಿಸ್ ಬಂದರೆ ಯಾರು ಹೆದರಲ್ಲ ಹೇಳಿ? ಹೀಗಾಗಿ ಹಲವರು ವೈಯಕ್ತಿಕ ಖಾತೆಗಳಲ್ಲಿ ಹಣ ಸ್ವೀಕರಿಸುತ್ತಿದ್ದಾರೆ. ಹಣ್ಣು, ಬಟ್ಟೆ, ಒಣಹಣ್ಣು ವ್ಯಾಪಾರಿಗಳು ಯುಪಿಐ ಬಳಕೆಯಲ್ಲಿ ಗೊಂದಲದಲ್ಲಿದ್ದಾರೆ. ಜಿಎಸ್ಟಿ ಬಗ್ಗೆ ಸ್ಪಷ್ಟತೆ ಇಲ್ಲದೆ ನಾವು ಹೇಗೆ ನಡೆಯೋಣ ಅಂದಿದ್ದಾರೆ doctor C E Rangaswamy. U P I payment ಈಗ ನಗರದಲ್ಲಿ ಬಹಳ ಜನಪ್ರಿಯ. ಆದರೆ ಜಿಎಸ್ಟಿ ಭೀತಿಯಿಂದ ಅದು ನಿಧಾನವಾಗಿ ಮಂಕಾಗುತ್ತಿದೆ. ಸಣ್ಣ ವ್ಯಾಪಾರಿಗಳಿಗೆ ತರಬೇತಿ, ಮಾರ್ಗದರ್ಶನ ಬೇಕು ಎಂಬುದು ಎಲ್ಲರ ಒಮ್ಮತ. ಸಾಧಾರಣ ವ್ಯಾಪಾರಿಗಳಿಗೆ ಸರಳ ಪರಿಹಾರವೇ ಎಲ್ಲರ ಆಶ್ರಯ.